Hi friends, welcome back to my YouTube channel. ಗುರು, ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನಿನ್ನೆ ವ್ಯಾಲ್ಯೂಯೇಷನ್ ಶುರು ಆಗಿದೆ, ಇವತ್ತು ವ್ಯಾಲ್ಯೂಯೇಷನ್ ಯಾವಾಗ ಮುಗಿಯುತ್ತೆ? ತುಂಬ ಜನ ಹೇಳ್ತಾ ಇದ್ದಾರೆ 19ನೇ ತಾರೀಕು ಮುಗಿಯುತ್ತೆ, 3 ದಿವಸ ಟೈಮ್ ಇದೆ ಅಂತೆ ವ್ಯಾಲ್ಯೂಯೇಷನ್ಗೆ ಬರೀ ಅಂತ ಕೇಳ್ತಾ ಇದ್ರು. ಸೊ ಎಲ್ಲನೂ ಕೂಡ ಮಾತಾಡೋಣ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಂಬಿಡಿ, ಬೇಜಾರು ಮಾಡ್ಕೋಬೇಡಿ. ಎಗ್ ಪಫ್ಸ್ ತಿಂತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಂಥರ ಏನು ಗೊತ್ತಾ, ಇವನೇನು ಗುರು ಈ ಥರ ವೀಡಿಯೋಸ್ ಮಾಡ್ತಾನೆ ಅಂತ ಅನ್ನೋಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂದರೆ ನನಗೆ ಒಂಥರ ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ಪೂರ್ತಿ ಒಂಥರ ಏನು ಫ್ರೆಂಡ್ಲಿ ಆಗಿರೋದು ನನಗೆ ತುಂಬ ಇಷ್ಟ. ನನ್ನ ಲೈಫ್ ಸ್ಟೈಲನ್ನು ನನ್ನ ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ಕೊಳೋದು ನನಗೆ ಹೆವಿ ಇಷ್ಟ. ನೋಡೋಣ, ನೆಕ್ಸ್ಟ್ ದಿನದಲ್ಲಿ ಬ್ಲಾಗ್ ಕೂಡ ಮಾಡಬೇಕಂತ ಇದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಮಾಡ್ತೀನಿ. ನನಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಂತ್ಕೊಂಡು ಮಾತಾಡೋಕ್ಕಿಂತ ಈ ಥರ ಫ್ರೆಂಡ್ಲಿಯಾಗಿ ನನಗೆ ಇರೋಕ್ಕೆ ತುಂಬ ಇಷ್ಟ, ಓಕೆನಾ? ಇವಾಗ ಮ್ಯಾಟ್ರಿ ಕಡೆ ಬರೋದಾದರೆ, ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗೋಕ್ಕೆ 3 ದಿನ ಸಾಕು ಅಂತ ಹೇಳ್ತಾ ಇದ್ದಾರೆ ತುಂಬ ಜನ. ಏನಕ್ಕಪ್ಪ ಅಂತಂದರೆ ತುಂಬ ಜನ ಈ ಸರಿ ಎಕ್ಸಾಮನ್ನು ಬರೆದಿಲ್ಲ ಮತ್ತು ಬರೆದ್ರೂ ಕೂಡ 1, 2, 3 ಅಷ್ಟೇ ಬರೆದಿದ್ದಾರೆ. ಅಷ್ಟು 6ಕ್ಕಾರು ಯಾರು ಬರೆದಿಲ್ಲ. ಈ ಸರಿ ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ. 3 ದಿನ ಸಾಕು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗೋಕ್ಕೆ, 18, 19, 20. ಅದಾದಮೇಲೆ ರೀಟೋಟಲಿಂಗು ಮತ್ತು ಎಲ್ಲ ರಿವ್ಯಾಲ್ಯೂಯೇಷನ್ ಎಲ್ಲ ಕಂಪ್ಲೀಟ್ ಆಗಬೇಕಂದ್ರೆ ಒಂದೆರಡು ದಿನ ಅಪ್ಡೇಟ್ ಮಾಡೋಕ್ಕೆ, ಅಂದರೆ ಆ ವೆಬ್ಸೈಟಿಗೆ ಅಪ್ಡೇಟ್ ಮಾಡೋಕ್ಕೆ ಟೋಟಲಾಗಿ ಒಂದು 5 ದಿವಸ ಸಾಕು ಗುರು ಟೈಮು. 23ನೇ ತಾರೀಕು ಅನ್ನೋಷ್ಟರಲ್ಲಿ ನಿಮ್ಮ ಒಂದು ರಿಸಲ್ಟ್ ಬರ್ಬೋದು, ಅಥವಾ ಬಂದಿಲ್ಲ ಅಂದರೆ 25ಕ್ಕೂ ಕೂಡ ಬರ್ಬೋದು, 25ಕ್ಕೆ 5ಕ್ಕೆ ಬರ್ಬೋದು. ಇನ್ನೊಂದು 4 ದಿನದಲ್ಲಿ ವ್ಯಾಲ್ಯೂಯೇಷನೇ ಮುಗಿಯುತ್ತೆ. ವ್ಯಾಲ್ಯೂಯೇಷನ್ ಮುಗಿದ ಮೇಲೆ ಒಂದು ಡೇಟ್ ಫಿಕ್ಸ್ ಕೊಡ್ತಾರೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಒಂದು ಅಜ್ಮಾಸು ಅಂದ್ರೆ ನಮ್ಮ ಅಂದಾಜು ಪ್ರಕಾರ ಹೇಳುವಂಥ ಡೇಟ್ ಆದರೆ 23ನೇ ತಾರೀಕು ಬರ್ಬೋದು. ಬಂದಿಲ್ಲ ಅಂತಂದ್ರೂ ಕೂಡ ಅಪ್ಡೇಟ್ ಮಾಡ್ತೀನಿ, ಬಂದರೂ ಕೂಡ ಅಪ್ಡೇಟ್ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ.